ನಮ್ಮ ತಾಮರೆ ತಂಡದವರು. ಭರ್ಜರಿ ಕಮಲ ಈಗ. ಈ ಓಹೋ ಲಿಜು, ಕಮಾನ್ ಕಮಾನ್ ಬಾಯ್. ಓಹೋ, ಪ್ರಶು ಪ್ರಶು ಪ್ರಶು, ಕಮಾನ್. ಓಹೋ ಹೋ, ವೆರಿ ಸಮಥಿಂಗ್. ಓ ಸಿರಿ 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 ಸಿರಿ, ಓಹೋ ಓಹೋ, ಸಿರಿ ಸಿರಿ ಸಿರಿ. ಮೊದಲ ಬಹುಮಾನ, ಮೊದಲನೇ ಬಹುಮಾನ ಗೋಸ್ಟು ಸಿಗಂದೂರೇಶ್ವರಿ. ಎರಡನೇ ಬಹುಮಾನ ಎರಡನೇ ಬಹುಮಾನ ನಾಗರಾಜ, ಟೀಮ್ ಯಾವುದು?
ಹಂಟರ್ಸ್.
ಹಂಟರ್ಸ್ ತುಮರಿ. Congratulation, congratulation. S, ಈಗ ಮಹಿಳೆಯರ ಸುತ್ತು.
ಏ, ಹಿಂದೆ.
ಯಾರು ಬೀಳ್ತಾರೆ ಅವರೇ ಗೆಲ್ತಾರೆ. ಏ, ಬಿದ್ರೆ ಒಳ್ಳೇದು.
ಬಿದ್ರು.
ಅವ್ರು ಕುತ್ಕೊಂಡ್ರೆ ಕಣ, ಎದ್ದಿದ್ರೆ ಸರಿ ಆಗೋದು.
ಏ ಏ ಏ ಏ, ಸಾಕು ಸಾಕು ಸಾಕು.
ಅರ್ಧಕ್ಕೆ ಒಂಚೂರು ತರ್ಕಣಿ, ನಾನು ಹೇಳ್ತಲ್ಲ ಇಲ್ಲ. 10, 10, 9,
ಐದರಿಂದ 10ರಿಂದ ಸ್ಟಾರ್ಟ್ ಮಾಡಿ.
8, 7, 6, 5, 4, 3, 2, 1. 1, 0. 2, 1,
ಆಯ್ತಾ, ಲಾಕ್ ಮಾಡ್ಯಾರ.
ಬಿಟ್ಕೊಡಲ್ಲ ಅಂತಿದ್ದಾರೆ. Come on, come on, come on. ಬರ್ಲಿ, ಬರ್ಲಿ, ಬರ್ಲಿ. ಬರ್ಲಿ. ಇಲ್ಲಿ, ಇಲ್ಲಿ, ಇಲ್ಲಿ. ಅದಕ್ಕಿಂತ ಮುಂದೆ ಬರಂಗಿಲ್ಲ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ. ಈಗ ಸಮಾನವಾಗಿದೆ ಬಿಡಿ, ಸಮಾನವಾಗಿದೆ.
ಏ, ಬೇರೆಯವ್ರ ಕೈ ಹಾಕ್ತಾರೆ.
ಅವ್ರು ಕುತ್ಕೋಬಾರ್ದು ಕಣೋ.
Come on, come on, ಜೋರಾಗಿ ಚಪ್ಪಾಳೆ. ಹೋ, ಹೋ.
ಅಲ್ಲ, ಏನ್
ಏನ್ ಕೆಲ್ಸ?
ತುಮರಿಯ ಏಕದಂತ ಗಣೇಶೋತ್ಸವ ಸಮಿತಿ ಪರವಾಗಿ ಏನು ನಮ್ಮ ಚೌತಿ ಹಬ್ಬದ ಆಚರಣೆ ಇದೆ, 5 ದಿವಸಗಳ ಗಣೇಶೋತ್ಸವ ಕಾರ್ಯಕ್ರಮ ಇರುತ್ತೆ. ಅವತ್ತಿನ ದಿವಸ ನೀವೆಲ್ಲರೂ ಬರಬೇಕು, ನಮ್ಮ ಖುಷಿ ಜೊತೆಗೆ ನೀವೆಲ್ಲರೂ ಕೂಡ ಬರಬೇಕು ಅನ್ನೋ ಆಹ್ವಾನವನ್ನು ಮುಂಚಿತವಾಗಿ ಕೊಡ್ತಾನೆಯ. ಈ ಖುಷಿಯನ್ನ ಹುಡುಗರುಗಳು ಆಚರಿಸ್ಲಿ. ಆ ಕಾರಣಕ್ಕೆ ಮಣ್ಣಿನ ಘಮ, ಮಣ್ಣು ಮೆತ್ಲಿ ಮೈಗೆ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೋ ತನಕ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸಾಕಷ್ಟು ಜನ ಶುಭಾಶಯ ಹಾರೈಸಿದ್ರಿ. ನಿಮ್ಮಲ್ಲೂ ಕೂಡ ಇಂತಹ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿ ಈ ಮಕ್ಕಳಿಗೆ ಬೇರೆದಾದ ಬೆರಕು ಕೊಡುತ್ತೆ ಅನ್ನೋಂಥ ಈ ಸಂದರ್ಭದಲ್ಲಿ ದಾಖಲಿಸ್ತಾ ಇದ್ದಾರೆ.
ಎಲ್ಲ ಬರಬೇಡಿ.
One second.
ಏಕ.